ನಾವೆಲ್ಲ ಹಿಂದೂ ಒಂದು ಬಂಧು ಅಂತ ಹೇಳುವಂಥವರು ಈ ದಲಿತರ ಮೇಲೆ ಆದಂತಹ ದೌರ್ಜನ್ಯ ಅಥವಾ ಹಲ್ಲೆ ಅಥವಾ ತೊಂದರೆಗಳಿಗೆ ಯಾಕೆ ಪರಿಹಾರವನ್ನು ಕೊಡಲಿಕ್ಕೆ ಹೋಗಲಿಲ್ಲ? ಮತ್ತೂರು ಗ್ರಾಮವನ್ನು ಆಯ್ಕೆ ಮಾಡಿಕೊಂಡು ಇಡೀ ಗ್ರಾಮದ ಎಲ್ಲರಿಗೂ ಕೂಡ ನೀವು ಸಂಸ್ಕೃತವನ್ನು ಕಲಿಸಿದ್ದೀವಿ ಅಂತ ಹೇಳಿ ತಮ್ಮ ಬೆನ್ನನ್ನು ತಾವು ತಟ್ಕೊಂಡ್ರಿ. ಯಾವ ಒಂದು ರಾಮನ ವಿಚಾರ ಇಟ್ಕೊಂಡು ಇವತ್ತು hindutva ಅಂತ ಹೇಳ್ತಾ ಇದ್ದಾರೋ ಅದೇ ಸಂದರ್ಭದಲ್ಲಿ ನಾವು ಮತ್ತೊಂದು ವಿಚಾರವನ್ನು ಹಂಚ್ಕೊಳ್ಬೇಕಾಗಿದೆ, ಅದು ಭೀಮನ ವಿಚಾರ. ನಮಸ್ಕಾರ ಸ್ನೇಹಿತರೆ, ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ಗೇರುಮರಡಿ ಅಲ್ಲಿ ಒಬ್ಬ ದಲಿತ ವ್ಯಕ್ತಿಯ ಮೇಲೆ ಹಲ್ಲೆ ಆದಂಥ ಪ್ರಕರಣವನ್ನು ನಾವು ಈಗಾಗಲೇ ಕೇಳಿದ್ದೀವಿ. ಸಾಕಷ್ಟು ವಿಚಾರಗಳು ನಮಗೆಲ್ರಿಗೂ ಗೊತ್ತಿದೆ. ಆದರೆ ಈ ಸಂದರ್ಭದಲ್ಲಿ ನಾನು ನಿಮ್ಮ ಜೊತೆಯಲ್ಲಿ ಹಂಚ್ಕೊಳ್ಬೇಕಾಗಿರುವಂಥ ಅತ್ಯಂತ ಮುಖ್ಯವಾದ ವಿಷಯ ಅಂದರೆ, ಇಡೀ ದೇಶದಲ್ಲಿ ರಾಮ ಮಂದಿರ ವಿಚಾರ ಯಾವ ರೀತಿಯಲ್ಲಿ ಇವತ್ತು ವ್ಯಾಪಕವಾಗಿ ಹಬ್ಬಿದೆಯೋ ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿ ದತ್ತಾತ್ರೇಯ ಪೀಠದ ಈ ವಿಚಾರದ ಮೂಲಕ hindutva ಹುಕ್ಕಿ ಹರಿದು ಇಡೀ ಕರ್ನಾಟಕವನ್ನು ವ್ಯಾಪಿಸಿದೆ. ಇದು ತಮಗೆಲ್ರಿಗೂ ಗೊತ್ತಿರುವಂಥ ಅತ್ಯಂತ ಮುಖ್ಯವಾದಂಥ ವಿಚಾರ ಅಂತಲೂ ನಾನು ತಿಳ್ಕೊಂಡಿದ್ದೀನಿ. ಇದೇ ಸಂದರ್ಭದಲ್ಲಿ ಈ ಹಿಂದುತ್ವಕ್ಕೆ ಭದ್ರಕೋಟೆಗಳು ಅನ್ನುವಂಥದ್ದು 2-3 ಕೇಂದ್ರಗಳಿದ್ದಾವೆ. ಅದರಲ್ಲಿ ಒಂದನೆಯದು ಮಂಗಳೂರು, ಎರಡನೆಯದು ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು. ಈ ಜಿಲ್ಲೆಗಳಲ್ಲಿ hindutva ಪ್ರಖರವಾಗಿ ಬೆಳೆದಿದೆ. ಅದರಲ್ಲಿ ಬೆಳೆದಂಥ ಕಾರ್ಯಕರ್ತರು ರಾಜ್ಯದ ಅಧಿಕಾರದ ಚುಕ್ಕಾಣಿಯನ್ನು ಕೂಡ ಹಿಡಿದಿದ್ದರು. ಇದೇ ಸಂದರ್ಭದಲ್ಲಿ ಈ ಯಾವ ಒಂದು ಕೋಮು ಗಲಭೆ, ಸಂಘರ್ಷಗಳು, ಘರ್ಷಣೆಗಳು ಅಥವಾ ದೊಡ್ಡ ದೊಡ್ಡ ರಾಜಕೀಯ ಭಾಷಣಗಳು ಅಥವಾ ಹಿಂದುತ್ವದ ಹೆಸರಿನಲ್ಲಿ ಸತ್ತಂತಹ ವ್ಯಕ್ತಿಗಳ ಹೆಣದ ರಾಜಕೀಯ ಇತ್ಯಾದಿ ಎಲ್ಲ ನಡೆದಿದ್ದು ಕೂಡ ನಾವು ಕೇಳಿದ್ದೀವಿ. ಈ ಸಂದರ್ಭದಲ್ಲಿ ಅನೇಕ ಹಿಂದೂ ಮುಖಂಡರುಗಳು ಆ ಯಾವ ಒಂದು ಸಂತ್ರಸ್ತರು ಅಥವಾ ನೊಂದವರ ಮನೆಗಳಿಗೆ ಹೋಗಿ ಅವರಿಗೆ ಸಾಂತ್ವನ ಹೇಳಿದ್ದು ಮತ್ತು ಅವರಿಗೆ ಹಣದ ಅನುಕೂಲಗಳನ್ನು ಮಾಡಿಕೊಟ್ಟಿದ್ದು, ಅಂದರೆ ಪರಿಹಾರವನ್ನು ಒದಗಿಸಿದ್ದು ಕೂಡ ನಾವು ಕೇಳಿದ್ದೇವೆ. ಈ ಸಂದರ್ಭದಲ್ಲಿ ನಾವು ನಿಮ್ಮ ಮುಂದೆ ಇಡ್ತಾ ಇರುವಂಥ ಮುಖ್ಯವಾದ ವಿಚಾರವೇ ಇದು. ಯಾವ hindutva ಅಂದರೆ ನಾವೆಲ್ಲ ಹಿಂದೂ ಒಂದು ಬಂಧು ಅಂತ ಹೇಳುವಂತಹ RSSನವರು ಈ ಜಾತೀಯತೆ, ಅಸ್ಪೃಶ್ಯತೆ ಮತ್ತು ಯಾವೊಂದು ಮೇಲು ಕೀಳು, ಸ್ಪರ್ಶ ಅಸ್ಪರ್ಶ ಅನ್ನುವಂಥ ವಿಚಾರದಲ್ಲಿ ಯಾವ ಒಂದು ಘರ್ಷಣೆಗಳು ನಡೆದಿದೆ ಅಥವಾ ಹಲ್ಲೆಗಳಾಗಿದೆ ಅಥವಾ ದಲಿತರ ಮೇಲೆ ಅತ್ಯಾಚಾರಗಳಾಗಿದೆ, ಇಂತಹ ಸಂದರ್ಭದಲ್ಲಿ RSS ಮತ್ತು ಹಿಂದುತ್ವದ ಪ್ರಮುಖ ಸಂಘಟನೆಗಳ ನಾಯಕರು ಏನು ಮಾಡ್ತಾ ಇದ್ದರು? ಈ ವಿಚಾರವನ್ನು ನಾನು ನಿಮ್ಮ ಮುಂದೆ ಪ್ರಶ್ನೆ ರೂಪದಲ್ಲಿ ಇಡ್ತಾ ಇದ್ದೇನೆ. ಈಗಾಗಲೇ ಕರ್ನಾಟಕದಲ್ಲಿ ಹಲವು ಜಿಲ್ಲೆಗಳಲ್ಲಿ ಅದು ಪ್ರೇಮ ಪ್ರಸಂಗವೋ ಅಥವಾ ಮತ್ಯಾವುದೋ ಕಾರಣಗಳಿಂದಾಗಿ ದಲಿತ ವ್ಯಕ್ತಿಗಳ ಮೇಲೆ ಹಲ್ಲೆಗಳು ಆಯಿತು. ಉದಾಹರಣೆಗೆ ಮುಳುಬಾಗಿಲಿನ ತಾಲೂಕಿರ್ಬೋದು, ಚಿಕ್ಕಬಳ್ಳಾಪುರ ತಾಲೂಕಿರ್ಬೋದು, ಅಥವಾ ತರೀಕೆರೆಯತ್ತ ಇರೋ ಗೇರುಮರಡಿ ಇರಬಹುದು, ಅಥವಾ ಮೈಸೂರು ಜಿಲ್ಲೆಯ ಹುಣಸೂರು ಇರಬಹುದು, ಅಥವಾ ಚಾಮರಾಜನಗರದ ಜಿಲ್ಲೆ ಇರಬಹುದು. ಇಂತಹ ಕಡೆ ಅನೇಕ ದಲಿತ ವ್ಯಕ್ತಿಗಳ ಮೇಲೆ ಸಾಕಷ್ಟು ಹಲ್ಲೆಗಳಾಗಿದ್ದಾವೆ ಮತ್ತು ಅತ್ಯಾಚಾರದ ಪ್ರಕರಣಗಳು ಕೂಡ ನಡೆದಿದ್ದಾವೆ. ಇಂತಹ ಯಾವ ಒಂದು ಪ್ರೇಮ ಪ್ರಕರಣಗಳು ನಡೀತಾವೋ ಅಂತಹ ಸಂದರ್ಭದಲ್ಲಿ ಲವ್ ಜಿಹಾದ್ ಹೆಸರಿನಲ್ಲಿ ಭಾರಿ ದೊಡ್ಡ ದೊಡ್ಡ ಕೂಗಾಟವನ್ನು ಮಾಡಿದಂತಹ ಪ್ರಸಂಗಗಳನ್ನು ನಾವು ಕೇಳಿದ್ದೀವಿ. ನಳಿನ್ ಕುಮಾರ್ ಕಟೀಲ್ ಅವರು ಹೇಳ್ತಾರೆ, ರಸ್ತೆ, ನೀರು, ಚರಂಡಿ ಇದನ್ನು ಬಿಟ್ಬಿಡಿ, ಲವ್ ಜಿಹಾದ್ ವಿಚಾರದಲ್ಲಿ ಮುಂದೆ ಹೋಗಿ ಅಂತ ಹೇಳಿಕೆಯನ್ನು ಕೊಟ್ಟಂಥದ್ದು ಇದೆ. ಈ ಎಲ್ಲ ವಿಚಾರಗಳನ್ನು ಗಮನಿಸಿದಾಗ ಯಾಕೆ ದಲಿತರ ಮೇಲೆ ಅತ್ಯಾಚಾರ ಆದಂಥ ಸಂದರ್ಭದಲ್ಲಿ ಅಂತಹವರ ಸಾಂತ್ವನಕ್ಕೆ ಅವರಿಗೆ ಪರಿಹಾರ ಕೊಡುವಂಥ ಕೆಲಸವನ್ನು ಮಾಡಲಿಲ್ಲ? ಯಾವ ವ್ಯಕ್ತಿಗಳು hindutva, ನಾವೆಲ್ಲ ಹಿಂದೂ ಒಂದು ಬಂಧು ಅಂತ ಹೇಳುವಂಥವರು ಈ ದಲಿತರ ಮೇಲೆ ಆದಂತಹ ದೌರ್ಜನ್ಯ ಅಥವಾ ಹಲ್ಲೆ ಅಥವಾ ತೊಂದರೆಗಳಿಗೆ ಯಾಕೆ ಪರಿಹಾರವನ್ನು ಕೊಡಲಿಕ್ಕೆ ಹೋಗಲಿಲ್ಲ? ಇಡೀ ಕರ್ನಾಟಕದ ವಿಸ್ತಾರವಾಗಿ ಹಿಂದುತ್ವವನ್ನು ಬೆಳೆಸಲಿಕ್ಕೆ ಕಾರಣ ಆದಂತಹ ದತ್ತಾತ್ರೇಯ ಪೀಠದಲ್ಲಿ ಅದರ ಸಮೀಪದಲ್ಲೇ ಇರುವಂತಹ ಈ ಒಂದು ಗೇರುಮರಡಿ, ನಾನು ಕೂಡ ಸಂಘದ ಪ್ರಚಾರಕನಾಗಿದ್ದಾಗ ಆ ಸಂದರ್ಭದಲ್ಲಿ ಅಲ್ಲಿ ಹೋಗಿದ್ದೆ. ಪಕ್ಕದಲ್ಲೇ ಇರುವಂತಹ ಮಳಲಿ ಚೆನ್ನೇನಹಳ್ಳಿ ಆ ಹಳ್ಳಿನಲ್ಲಿ ಶಾಖೆ ನಡೀತಾ ಇತ್ತು. ಅದರ ಪಕ್ಕದಲ್ಲೇ ಇರುವಂತಹ ಗೇರುಮರಡಿಗೆ ಯಾಕೆ ಸಂಘದ ವಿಚಾರವನ್ನು ತಗೊಂಡೋಗಿ ನಾವೆಲ್ಲ ಹಿಂದೂ ಒಂದು ಬಂದು ಅನ್ನುವಂಥದ್ದನ್ನು ಮಾಡಲಿಲ್ಲ? ಯಾವ ಶಿವಮೊಗ್ಗ ಜಿಲ್ಲೆಯಲ್ಲಿ ಮಂತ್ರಿಗಳು ಮುಖ್ಯಮಂತ್ರಿಗಳು ಆಗಿ ಬೆಳೆದಂತಹ ಅಥವಾ ರಾಜ್ಯವನ್ನು ಆಳದಂತಹ ವ್ಯಕ್ತಿಗಳು ಅವರ ಓಡಾಟದ ದಾರಿಯಲ್ಲಿಯೇ ಇರುವಂತಹ ಈ ಊರಿಗೆ ಯಾಕೆ ಹೋಗಲಿಲ್ಲ ಅನ್ನುವಂಥ ಪ್ರಶ್ನೆಗಳನ್ನು ಮುಂದಿಡ್ತಾ RSSನವರು ಅವರ ಯಾವ ರೀತಿಯ ಕೆಲಸಗಳಿಗೆ ಪ್ರೋತ್ಸಾಹ, ಉತ್ಸಾಹ ಅಥವಾ ಸಕ್ರಿಯತೆಯಾಗಿ ಇದ್ದಾರೆ ಅನ್ನುವಂಥದ್ದನ್ನು ಸಂದರ್ಭದಲ್ಲಿ ತಮ್ಮ ಗಮನ ಸೆಳೀತಾ ಇದ್ದೀನಿ. ಯಾವ ಒಂದು ಸಂಸ್ಕೃತ ಅಂದರೆ ದೇವಭಾಷೆ ಸಂಸ್ಕೃತ ಅಂತ ಹೇಳುವಂತಹ ಹೇಳಿಕೊಳ್ಳುವಂತಹ RSSನ ಪ್ರಮುಖರು ಸಂಸ್ಕೃತವನ್ನು ಕಲಿಸ್ಲಿಕ್ಕೆ ಮತ್ತೂರು ಗ್ರಾಮವನ್ನು ಆಯ್ಕೆ ಮಾಡಿಕೊಂಡು ಇಡೀ ಗ್ರಾಮದ ಎಲ್ಲರಿಗೂ ಕೂಡ ನೀವು ಸಂಸ್ಕೃತವನ್ನು ಕಲಿಸಿದ್ದೀವಿ ಅಂತ ಹೇಳಿ ತಮ್ಮ ಬೆನ್ನನ್ನು ತಾವು ತಟ್ಕೊಂಡ್ರಿ. ಅದೇ ರೀತಿಯಲ್ಲಿ ಯಾವ ಗ್ರಾಮದಲ್ಲಿ ಅತಿ ಹೆಚ್ಚು ಜಾತೀಯತೆ ಆಚರಣೆ ಮಾಡ್ತಾ ಇದ್ದಾರೆ ಅಂತಹ ಗ್ರಾಮಗಳನ್ನು ಆಯ್ಕೆ ಮಾಡಿಕೊಂಡು ನಾವೆಲ್ಲ ಹಿಂದೂ ಒಂದು ಬಂಧು ಅನ್ನುವಂಥದ್ದನ್ನು ಯಾಕೆ ಮಾಡಿ ತೋರಿಸ್ಲಿಕ್ಕೆ ತಾವು ಯೋಚನೆ ಮಾಡಲಿಲ್ಲ?
ಇದನ್ನು ನೀವು ಏನಾದರೂ ಸಾಧನೆ ಮಾಡಿ ನೋಡಿದರೆ, ಆ ಥರ ಬಳಕೆ ಯಶಸ್ವಿ ಆಗಿದ್ದರೆ, ಈ ರೀತಿಯ ಒಂದು ಕಾರ್ಯಕ್ರಮವನ್ನು ರೂಪಿಸಿ ಅದರಲ್ಲಿ ಯಶಸ್ವಿ ಆಗಿದ್ದರೆ, ಅಂತಹ ಯಾವುದಾದ್ರೂ ಒಂದು ಗ್ರಾಮ ಇದ್ದರೆ ದಯವಿಟ್ಟು ನೀವು ಜನರಿಗೆ ತಿಳಿಸಿ. ಈ ಸಂದರ್ಭದಲ್ಲಿ ನಾನು ಎಲ್ಲರ ಬಳಿ ಕೇಳ್ಕೊಳ್ತಾ ಇರೋದು ಒಂದೇ, ಹಿಂದೂ ಒಂದು ಬಂಧು ಅನ್ನುವಂಥದ್ದು ಕೇವಲ ಘೋಷಣೆಯಾಗಿ ಉಳಿದಿದೆ. ಕೇವಲ ಶೂದ್ರ ಹಿಂದೂಗಳನ್ನು ಭಾವನೆಗಳನ್ನು ಅರಳಿಸಿ ಕೆರಳಿಸಿ ಬೀದಿ ಹೋರಾಟಕ್ಕೆ ಕೋಮು ಗಲಭೆಗೆ ತಳ್ಳಿ ತಮ್ಮ ಹಿಡನ್ ಅಜೆಂಡಾ ಅಧಿಕಾರವನ್ನು ಹಿಡಿಲಿಕ್ಕೆ ಮಾಡ್ತಾ ಇರುವಂಥ ಒಂದು ಷಡ್ಯಂತ್ರ ಇದು. ಇದಕ್ಕೆ ಶೂದ್ರ ಹಿಂದೂಗಳು ಬಲಿಯಾಗ್ತಾ ಇದ್ದಾರೆ. RSSನ ಯಾವುದೇ ವ್ಯಕ್ತಿಗಳು ಜಾತಿಯನ್ನು ತೆಗೆಯುವಂಥ ಒಂದು ವಿಚಾರದಲ್ಲಿ ಮುಂದೆ ಹೋಗಿಲ್ಲ ಅಂತ ಹೇಳಿ ಇದನ್ನು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಯಾವ ಒಂದು ರಾಮನ ವಿಚಾರ ಇಟ್ಕೊಂಡು ಇವತ್ತು hindutva ಅಂತ ಹೇಳ್ತಾ ಇದ್ದಾರೋ, ಅದೇ ಸಂದರ್ಭದಲ್ಲಿ ನಾವು ಮತ್ತೊಂದು ವಿಚಾರವನ್ನು ಹಂಚ್ಕೊಳ್ಬೇಕಾಗಿದೆ. ಅದು ಭೀಮನ ವಿಚಾರ. ನೋಡಿ, ಈ ದೇಶದಲ್ಲಿ ನನ್ನ ಮಕ್ಕಳು ಅಥವಾ ನಾನು ಹೇಗಿರಬೇಕು, ಏನು ಆಗಬೇಕು ಅನ್ನುವಂಥದ್ದನ್ನು ಕಲ್ಪನೆಯೂ ಮಾಡಿಕೊಳ್ಳದೆ ಅಥವಾ ಕನಸನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲದಂತಹ ದಿನಗಳು ಸ್ವಾತಂತ್ರ್ಯ ಪೂರ್ವದಲ್ಲಿ ಇತ್ತು. ಇವತ್ತು ನಮ್ಮ ಕಾಲದಲ್ಲಿ ನಮ್ಮ ಮಕ್ಕಳ ಭವಿಷ್ಯ ಮತ್ತು ಹೇಗಿರಬೇಕು, ಏನಾಗಬೇಕು ಅನ್ನೋಂಥ ಕನಸನ್ನು ಹೇಗೆ ಕಾಣ್ತಿದ್ದೀವಿ ಅಂತ ಹೇಳಿದರೆ, ನನ್ನ ಮಗ IAS, IPS ಮತ್ತು IFS ಮಾಡಬೇಕು ಅನ್ನೋಂಥ ಕನಸನ್ನು ನಾವು ಕಾಣ್ತಾ ಇದ್ದೀವಿ. ಇಂಜಿನಿಯರ್, ಡಾಕ್ಟರ್ ಆಗಬೇಕು ಅನ್ನೋಂಥ ಕನಸನ್ನು ಕಾಣ್ತಾ ಇದ್ದೀವಿ. ಇದು ಆಗಲಿಕ್ಕೆ ಸಾಧ್ಯ ಆಗಿದ್ದು ಭೀಮಬಲ. ಆ ಭೀಮಬಲ ಅಂತ ಹೇಳಿದರೆ ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನ. ಆ ಸಂವಿಧಾನದ ಕಾರಣದಿಂದಾಗಿ ಇವತ್ತು ಅದೇ ಗೇರು ಮರಡಿಯಲ್ಲಿ ಇವತ್ತು ಜಿಲ್ಲಾಧಿಕಾರಿಗಳು ಹೋಗಿದ್ದಾರೆ. ಎಲ್ಲಿ ಸರ್ಕಾರದಿಂದ ಸಮವಸ್ತ್ರ ಮತ್ತು ಶೂ ಕೊಟ್ಟರೂ ಕೂಡ ಬಳಕೆ ಮಾಡಲಿಕ್ಕೆ ಸಾಧ್ಯ ಆಗಿರಲಿಲ್ವೋ ಅಂತಹ ಗ್ರಾಮದಲ್ಲಿ ಭೀಮಬಲದಿಂದ, ಅಂದರೆ ಸಂವಿಧಾನದ ಕಾರಣದಿಂದಾಗಿ ಆ ಎಲ್ಲ ಮಕ್ಕಳು ಶೂ ಮತ್ತು ಸಮವಸ್ತ್ರವನ್ನು ಧರಿಸಿ ಬಂದರು. ಆಗ ಅಲ್ಲಿ ಯಾವುದು ಜಾತಿ ಬರಲಿಲ್ಲ. ಯಾಕೆ ಅಂತ ಹೇಳಿದರೆ ಕಾನೂನು, ಸಂವಿಧಾನ. ಆ ಕಾರಣಕ್ಕಾಗಿ ಆ ಊರಿನ ಎಲ್ಲ ಜನರ ಬಾಯಿ ಬಂದಾಯಿತು. ಅಂದರೆ ಯಾವ ಒಂದು ಹಿಂದೂ hindutva ಅಂತ ಹೇಳಿಕೊಂಡು ಇಡೀ ದೇಶವನ್ನು ಉದ್ಧಾರ ಮಾಡ್ತೀವಿ, ನಿಮ್ಮನ್ನು ಆಕಾಶಕ್ಕೆ ಕರ್ಕೊಂಡೋಗ್ತೀವಿ ಅಥವಾ ಸ್ವರ್ಗವನ್ನೇ ಈ ಭೂಮಿ ಮೇಲೆ ಇಳಿಸ್ತೀವಿ ಅಂತ ಹೇಳಿದರು, ಅವ್ರು ಯಾರೂ ಮಾಡಲಿಕ್ಕಾಗದೇ ಇದ್ದಂತಹ ಕೆಲಸವನ್ನು ಅಲ್ಲಿನ ಜಿಲ್ಲಾಧಿಕಾರಿಗಳು, ಶಿಕ್ಷಣಾಧಿಕಾರಿಗಳು ಎಲ್ಲರೂ ಆಗಮಿಸಿದ ಸಂದರ್ಭದಲ್ಲಿ ಆ ಊರಿನಲ್ಲಿ ಈ ಸಾವಿರಾರು ವರ್ಷಗಳಿಂದ ನಡೆದು ಬಂದಂತಹ ಅಂಟಿದ್ದಂತಹ ಆ ಅಂಟು ಜಾಡ್ಯ ಜಾತೀಯತೆ, ಮೇಲು ಕೀಳು, ಸ್ಪರ್ಶ ಅಸ್ಪರ್ಶ ನಿಂತು ಹೋಯಿತು, ಅಲ್ಲಿ ತೊಲಗಿ ಹೋಯಿತು. ಇಂತಹ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಿದ್ದೇನೆ ಆ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತಹ ಸಂವಿಧಾನದಿಂದ. ಅಂತಹ ಸಂವಿಧಾನದ ವಿಚಾರವನ್ನು ನಾವು ಅಧ್ಯಯನ ಮಾಡಿಕೊಳ್ಳಬೇಕಾಗಿದೆ, ಓದಬೇಕಾಗಿದೆ, ತಿಳ್ಕೊಳ್ಬೇಕಾಗಿದೆ, ಪ್ರಶ್ನೆ ಮಾಡಬೇಕಾಗಿದೆ. ಇದರ ಮೂಲಕ ನಮ್ಮ ಕನಸನ್ನು, ನಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸ್ಕೊಳ್ಳುವಂಥದ್ರಲ್ಲಿ ಅಥವಾ ನಮ್ಮ ಯೋಗ್ಯತೆಯನ್ನು ಅಥವಾ ನಮ್ಮ ಪಾಂಡಿತ್ಯವನ್ನು ಹೆಚ್ಚಿಸ್ಕೊಳ್ಳೋದ್ರ ಮೂಲಕ ನಾವು ಸೆಟೆದು ನಿಂತ್ಕೊಳ್ಬೇಕಾಗಿದೆ. ಅಂತಹ ಕೆಲಸವನ್ನು ಮಾಡಬೇಕಾದಂಥದ್ದು ವಿಶೇಷವಾಗಿ ಯುವ ಜನಾಂಗ, ಶೂದ್ರ ಜನಾಂಗದವರು. ಈ ವಿಚಾರವನ್ನು ನಾವು ಮತ್ತಷ್ಟು ಮಗದಷ್ಟು ಹೆಚ್ಚು ಗಮನ ವಹಿಸಬೇಕಾಗಿದೆ, ಹೆಚ್ಚೆಚ್ಚು ಅಧ್ಯಯನ ಮಾಡಬೇಕಾಗಿದೆ ಅನ್ನುವಂಥ ಮಾತುಗಳನ್ನು ನಿಮ್ಮ ಜೊತೆಯಲ್ಲಿ ಹಂಚ್ಕೊಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.